ಸಿಲಿಕಾನ್ ಸಿಟಿಯ ಪ್ರೇಮಿಗಳ ನೆಚ್ಚಿನ ತಾಣ, ಹಾಗೆಯೇ ವಾಯುವಿಹಾರಿಗಳ ಬಹಳಷ್ಟು ನೆಚ್ಚಿನ ಪ್ಲೇಸ್ ಅಂತಾನೆ ಹೇಳ್ಬೋದು. ಲಾಲ್ಬಾಗ್ನಲ್ಲಿ 215ನೇ ಫಲಪುಷ್ಪ ಪ್ರದರ್ಶನ ನಡೀತಾ ಇರುವಂಥದ್ದು. ಹಾಗಾದ್ರೆ ಈ ಬಾರಿಯ ಥೀಮ್ ಏನು? ಫಲಪುಷ್ಪ ಪ್ರದರ್ಶನದಲ್ಲಿ ಯಾವ ರೀತಿಯಾದಂತಹ ಹೂಗಳಿಂದ ಅಲಂಕಾರ ಮಾಡಲಾಗಿದೆ, ಜನರು ಏನ್ ಹೇಳ್ತಾರೆ, ಬನ್ನಿ ನೋಡ್ಕೊಂಡು ಬರೋಣ. ಗಣರಾಜ್ಯೋತ್ಸವ ಅಂಗವಾಗಿ 215ನೇ ಫಲಪುಷ್ಪ ಪ್ರದರ್ಶನ ಕೂಡ ಲಾಲ್ಬಾಗಲ್ಲಿ ನಡೀತಾ ಇರುವಂಥದ್ದು. ಈಗಾಗಲೇ ತೋಟಗಾರಿಕಾ ಇಲಾಖಾ ಎಲ್ಲ ರೀತಿಯಾದಂತಹ ಒಂದು ತಯಾರಿಯನ್ನು ಕೂಡ ಮಾಡಿತ್ತು. ಹಾಗೆಯೇ CMSiddaramaiah ಅವರು ಈಗಾಗಲೇ ಉದ್ಘಾಟನೆಯನ್ನು ಕೂಡ ಮಾಡಿರುವಂಥದ್ದು. ಸೊ ನಿನ್ನೆ ಕೂಡ ಬಹಳಷ್ಟು ರೆಸ್ಪಾನ್ಸ್ ಇತ್ತು, ಬಹಳಷ್ಟು ಸಿಲಿಕಾನ್ ಸಿಟಿಯ ಜನತೆ ಕೂಡ ಬಂದಿರುವಂಥದ್ದು. ಇವತ್ತು ವೀಕೆಂಡ್ ಆದ ಕಾರಣ ಮುಂಜಾನೆಯಿಂದ ಕೂಡ ಬಹಳಷ್ಟು ಜನ ಬರ್ತಾ ಇರುವಂಥದ್ದು. ಸದ್ಯ ನಾನು ನಿಮಗೆ ದೃಶ್ಯದಲ್ಲಿ ಕೂಡ ತೋರಿಸ್ತೀನಿ. ಸದ್ಯ ನೀವು ನೋಡ್ತಾ ಇರ್ಬೋದು, ಈ ಬಾರಿಯ ಅಂದ್ರೆ ಗಣರಾಜ್ಯೋತ್ಸವ ಅಂಗವಾಗಿ 215ನೇ ಫಲಪುಷ್ಪಕ್ಕೆ ಅದ್ದೂರಿಯಾಗಿ ಈಗಾಗಲೇ ಪ್ರಾರಂಭ ಆಗಿರುವಂಥದ್ದು. ವಚನಕಾರರ ಕಾನ್ಸೆಪ್ಟ್ನಲ್ಲಿ ಈ ಬಾರಿಯ ಫಲಪುಷ್ಪ ಕೂಡ ನಡೀತಾ ಇರುವಂಥದ್ದು. ಸದ್ಯ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇದ್ದೀರಾ, ಬಸವಣ್ಣನ ಅನುಭವ ಮಂಟಪಕ್ಕೆ ಸಿಲಿಕಾನ್ ಸಿಟಿ ಮಂದಿ ಫಿದಾಗಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಪ್ರತಿ ವರ್ಷ ಸಸ್ಯಕಾಶಿ ಲಾಲ್ಬಾಗ್ನಲ್ಲಿ ಹೂವಿನ ಲೋಕದಿಂದ ಒಂದು ನೋಡಕ್ಕೇನೆ ಬಹಳಷ್ಟು ಖುಷಿ ಆಗುತ್ತೆ. ಕಳೆದ ಬಾರಿ ಕೂಡ ಫಲಪುಷ್ಪ ಪ್ರದರ್ಶನವನ್ನ ಅದ್ದೂರಿಯಾಗಿ ಆಚರಿಸಲಾಗಿತ್ತು. ಸೊ ಹೀಗಾಗಿ ಈ ಬಾರಿ ಕೂಡ ಬಹಳಷ್ಟು ಅಂದ್ರೆ 11 ದಿನಗಳ ಕಾಲ ಈ ಫಲಪುಷ್ಪ ಪ್ರದರ್ಶನವನ್ನ ಕೂಡ ಮಾಡಲಾಗುತ್ತೆ. ಇನ್ನು ವಿಶೇಷವಾಗಿ ಚೆನ್ನೈ ಆಗಿರ್ಬೋದು, ಕೋಲ್ಕತ್ತಾ, ಪುಣೆ ಸೇರಿದಂತೆ ವಿವಿಧ ರಾಜ್ಯ ಹಾಗೂ ವಿವಿಧ ದೇಶಗಳಿಂದ ಹೂಗಳ ಗಿಡಗಳನ್ನ ಕೂಡ ತರಿಸಲಾಗಿರುವಂತದ್ದು. ದೃಶ್ಯದಲ್ಲಿ ಏನ್ ನೋಡ್ತಾ ಇದ್ದೀರಾ, ಸೊ ಇದು 2.85 ಕೋಟಿ ವೆಚ್ಚದಲ್ಲಿ ಈ ಬಾರಿಯ ಫ್ಲವರ್ ಶೋ ಅನ್ನ ಕೂಡ ನಿರ್ಮಾಣ ಮಾಡಿರುವಂತದ್ದು. ಒಂದಕ್ಕಿಂತ ಒಂದು ಹೂಗಳು ನೋಡೋರನ್ನ ಬಹಳಷ್ಟು ಖುಷಿ ಪಡಿಸುತ್ತೆ ಅಂತ ಹೇಳ್ಬೋದು. ಇನ್ನು ಈ ಫಲಪುಷ್ಪ ಪ್ರದರ್ಶನ ವೀಕ್ಷಣೆಗೆ ಬರೋರಿಗೆ ಸಾಮಾನ್ಯ ದಿನದಲ್ಲಿ 80 ರೂಪಾಯಿ ಟಿಕೆಟ್ ಕೂಡ ನೀಡಿರುವಂತದ್ದು. ಹಾಗೆ ರಜಾ ದಿನಗಳಲ್ಲಿ 100 ರೂಪಾಯಿ ಕೂಡ ನಿಗದಿ ಮಾಡಿದ್ದಾರೆ. ಸೊ ವೀಕೆಂಡ್ ಆದ ಕಾರಣ ಬಹಳಷ್ಟು ಜನ ಬರ್ತಾ ಇರುವಂತದ್ದು. ಫ್ಲವರ್ ಶೋ ನೋಡಲ್ ಬಂದು ಈಗಾಗಲೇ 18,000ಕ್ಕೂ ಹೆಚ್ಚು ಮಂದಿ ಕೂಡ ಬಂದಿರುವಂತದ್ದು. ಅಷ್ಟು ಮಾತ್ರವಲ್ಲದೆ ಒಂದೇ ದಿನದಲ್ಲಿ 6 ಲಕ್ಷಕ್ಕೂ ಹೆಚ್ಚು ಟಿಕೆಟ್ ಹಣ ಕೂಡ ಸಂಗ್ರಹವಾಗಿರುವಂತದ್ದು. ಅಂದ್ರೆ ಗುಲಾಬಿ ಆಗಿರ್ಬೋದು, ಸೇವಂತಿ ಆಗಿರ್ಬೋದು, ಅದರಿಂದ ಈ ಅನುಭವ ಮಂಟಪವನ್ನ ಮಾಡಿರುವಂತದ್ದು. ಈ ಬಾರಿ ಬಸವಣ್ಣ ಥೀಮ್ ಇಟ್ಕೊಂಡು ಈ ಒಂದು ಗಣರಾಜ್ಯೋತ್ಸವ ಅಂಗವಾಗಿ ಜನವರಿ 28ರವರೆಗೆ ಫ್ಲವರ್ ಶೋ ಕೂಡ ನಡೆಯುತ್ತೆ. ಸೊ ಈಗಾಗಲೇ ಶಾಲಾ ಮಕ್ಕಳಿಗೆ ಉಚಿತವಾಗಿ ಬಿಟ್ಟಿದ್ದಾರೆ. ಸೊ ದೊಡ್ಡವರಿಗೆ ಅಂದ್ರೆ 80 ರೂಪಾಯಿ, ಹಾಗೇನೆ ಮಕ್ಕಳಿಗೆ ಅಂದ್ರೆ ಯೂನಿಫಾರ್ಮ್ ಇಲ್ಲದೆ ಬಂದ್ರೆ ಅವ್ರಿಗೆ 30 ರೂಪಾಯಿ ಒಂದು ಟಿಕೆಟ್ ಅನ್ನ ಕೂಡ ತೆಗೆದುಕೊಳ್ತಾರೆ. ಸದ್ಯ ಈಗಾಗಲೇ ನೀವು ನೋಡ್ತಾ ಇರ್ಬೋದು, ಮುಂಜಾನೆ ಆದ್ರೂ ಕೂಡ ಬಹಳಷ್ಟು ಜನ ಇಲ್ಲಿ ಬರ್ತಾ ಇದ್ದಾರೆ. ಸೊ ವೀಕೆಂಡ್ ಆದ ಕಾರಣ ಲಾಲ್ಬಾಗಲ್ಲಿ ಬಂದು ಫಲಪುಷ್ಪ ಪ್ರದರ್ಶನ ಕೂಡ ವೀಕ್ಷಣೆ ಮಾಡ್ತಾರೆ. ಸರ್, ಹೇಗೆ ಅನಿಸ್ತಾ ಇದೆ ಫಲಪುಷ್ಪನ ಪ್ರದರ್ಶನ ನೋಡೋದಕ್ಕೆ ಬಂದಿದ್ದೀರಾ?
ತುಂಬ ಚೆನ್ನಾಗಿದೆ.
ಓಕೆ, ಈ ಬಾರಿಯ ಥೀಮ್ ಬಸವಣ್ಣ ತಗೊಂಡಿದ್ದಾರೆ. ಸೊ ನೋಡಿದ್ರಾ ಏನಾದ್ರು?
ಇವತ್ತು ಇವೇ ಬಂದಿದ್ದೀವಿ, ಆಮೇಲೆ ನೋಡಬೇಕು.
ಓಕೆ, ಎಷ್ಟು ಟಿಕೆಟ್ ಕೊಟ್ಟು ಬಂದ್ರಿ?
ಎರಡು.
2. ಓಕೆ, ಎಸ್, ಎಷ್ಟು ಖುಷಿ ಆಗ್ತಿದೆ ಮೇಡಮ್?
ತುಂಬ ಖುಷಿ ಆಗುತ್ತೆ.
ಓಕೆ, ಫ್ಲವರ್ ಎಲ್ಲ ನೋಡಿದ್ರಾ?
ಇನ್ನೂ ಇಲ್ಲ, ಈಗ ನೋಡಬೇಕು, ಇನ್ನು ಈಗ ಬರ್ತಾ ಇದ್ದೀವಿ.
ಓಕೆ, ಈಗ ಬರ್ತಾ ಇದ್ದೀರಾ? ಓಕೆ, ಎಸ್, ನೋಡಿದ್ರಲ್ಲ ಮಧು, ಅಂದ್ರೆ ಈಗ ಮುಂಜಾನೆಯಿಂದ ಕೂಡ 8 ಗಂಟೆಗೆ, ಅಂದ್ರೆ ಮಾರ್ನಿಂಗ್ 6 ಆಗಿರ್ಬೋದು, 7 ಗಂಟೆಗೆ ಇಲ್ಲಿ ವಾಕಿಂಗ್ ಬರುವ ಕಾರಣಕ್ಕಾಗಿ 8 ಗಂಟೆಯಿಂದ ಕೂಡ ಇಲ್ಲಿ ಅಂದ್ರೆ ಓಪನ್ ಮಾಡ್ತಾರೆ. ಸದ್ಯ ನೀವು ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ವೀಕೆಂಡ್ ಆದ್ರೂ ಕೂಡ ಮುಂಜಾನೆಯಿಂದ ಕೂಡ ಇವತ್ತು 8 ಗಂಟೆಯಿಂದ ಬಹಳಷ್ಟು ಜನ ಬರ್ತಾ ಇರುವಂತದ್ದು. ಸೊ ಇಲ್ಲಿ ಈಗಾಗಲೇ ವಾಲಂಟಿಯರ್ಗಳನ್ನ ಕೂಡ ನೇಮಕ ಮಾಡಿದ್ದಾರೆ. ಸರ್, ಜನ ಹೇಗೆ ಬರ್ತಾ ಇದ್ದಾರೆ, ಹೇಗೆ ಕಂಟ್ರೋಲ್ ಮಾಡ್ತಾ ಇದ್ದೀರಾ?
ಮ್ಯಾಮ್, ಇವತ್ತು ವೀಕೆಂಡ್ ಅಲ್ವಾ ಮ್ಯಾಮ್, ಸೊ ಇವತ್ತು ನಾಳೆ ಸಿಕ್ಕಾಪಟ್ಟೆ ಜನ ಇರ್ತಾರೆ. ಅದಕ್ಕೋಸ್ಕರನೇ ಇವತ್ತು ಅಡಿಷನಲ್ ಡ್ಯೂಟಿ ಹಾಕಿರೋದು ಕೂಡ. ಇಲ್ಲಿ ಪೊಲೀಸರು ಕೂಡ ಜಾಸ್ತಿ ಜನ ಹಾಕಿದ್ದಾರೆ. ಈಗ ಅಂದರೆ ಪ್ರೆಸೆಂಟ್ ಇನ್ನು ಈಗ 10 AM ಆಗಿರೋದ್ರಿಂದ ಸ್ವಲ್ಪ ಜನ ಕಮ್ಮಿ ಇದ್ದಾರೆ. ಆಫ್ಟರ್ನೂನಿಂದ ಸಿಕ್ಕಾಪಟ್ಟೆ ಜನ ಬರ್ತಾರೆ, ಅದಕ್ಕೋಸ್ಕರನೇ ಅಡಿಷನಲ್ ಡ್ಯೂಟಿಗೂ ಹಾಕಿದ್ದಾರೆ.
ಓಕೆ, ಈಗ ಬರುವವರಿಗೆ ಇದರ ಥೀಮ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಕ್ಕೆ ಯಾರಾದ್ರೂ ಇದ್ದಾರಾ ಚೆನ್ನಾಗಿ, ಅಥವಾ ಏನು ಹೇಗೆ ವ್ಯವಸ್ಥೆ ಮಾಡಿದ್ದಾರೆ?
ಮ್ಯಾಮ್, ಇಲ್ಲ, ಅಂದರೆ ಕೆಲವೊಬ್ರು ಇಲ್ಲಿ ವರ್ಕ್ ಮಾಡಿರೋಂಥವ್ರು ಇದ್ದಾರೆ ಒಂದೊಂದು ಕಾರ್ನರಲ್ಲಿ, ಆ ಕಡೆ ಕಾರ್ನರಲ್ಲಿ, ಈ ಕಡೆ ಕಾರ್ನರಲ್ಲಿ.
ಓಕೆ
ಸೊ ಯಾರಾದರೂ ಇಂಟ್ರೆಸ್ಟೆಡ್ ಪೀಪಲ್ ಇದ್ದರೆ ಕೇಳಿದ್ರೆ ಅವ್ರಿಗೆ ಎಕ್ಸ್ಪ್ಲೇನ್ ಮಾಡ್ತೀವಿ ಮ್ಯಾಮ್ ಅದನ್ನೆಲ್ಲ. ಹಾಂ
ಓಕೆ, ನಿನ್ನೆ ಎಷ್ಟು ಜನ ಇದ್ರು? ತುಂಬಾ ರಶ್ ಇದ್ರಾ?
ಮ್ಯಾಮ್, ಇಲ್ಲ, ಅಂದರೆ ನಿನ್ನೆ ವರ್ಕಿಂಗ್ ಡೇಸ್ ಇರೋದ್ರಿಂದ, ಅಂದರೆ ಫ್ರೈಡೆ ಅಲ್ವಾ, ವರ್ಕಿಂಗ್ ಡೇಸ್ ಇರೋದ್ರಿಂದ ನಿನ್ನೆ ಕಮ್ಮಿ ಜನ ಇದ್ರು. ಇವತ್ತು ತುಂಬ ಜನ ಇದ್ದಾರೆ. ಇವತ್ತು ನಾಳೆ ಜನದ ಬರೋವಂಥ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ.
ಓಕೆ ಮೇಡಮ್, ಎಷ್ಟು ಖುಷಿ ಆಗ್ತಿದೆ ಲಾಲ್ ಬಾಗ್ ಫ್ಲವರ್ ಶೋ?
ತುಂಬ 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 ಖುಷಿ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ.
ಬಹಳಷ್ಟು ಕಣ್ತುಂಬುತ್ತಾ ಇದ್ದೀರಾ, ಖುಷಿ ಆಗ್ತಿದೆ.
ಹಾಂ,
ಹೇಗೆ ಅನ್ಸ್ತಾ ಇದೆ? ಪ್ರತಿ ವರ್ಷ ಬರ್ತೀರಾ?
ಪ್ರತಿ ವರ್ಷ ಬರಲ್ಲ, ಒಂದು 2-3 ವರ್ಷದ ಹಿಂದೆ ಬಂದಿದ್ದೆ.
ಓಕೆ, ಈ ಬಾರಿ ಬಸವಣ್ಣನ ಥೀಮ್ ಇಟ್ಕೊಂಡು.
ಹಾಂ ಹಾಂ, ಬಸವಣ್ಣಂದ ಇದ್ದಿದ್ದಕ್ಕೆ ಬಂದ್ವಿ ನಾವು.
ಓಕೆ, ಎಸ್ ಮಧು, ಈಗಾಗಲೇ ಅಂದ್ರೆ ಬಹಳಷ್ಟು ಜನ ಬಹಳಷ್ಟು ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ.
ಹಾಂ.
ಮತ್ತೊಮ್ಮೆ ನಿಮ್ಗೆ ನಾನು ದೃಶ್ಯದಲ್ಲಿ ಕೂಡ ತೋರಿಸ್ತೇನೆ, ಯಾಕಂದ್ರೆ ಅನುಭವ ಮಂಟಪವನ್ನ ಯಾವ ರೀತಿ ಕಳೆದ ಕೆಲ ದಿನಗಳಿಂದ, ಬಹಳಷ್ಟು ದಿನಗಳಿಂದ ಇಲ್ಲಿ ಬಹಳಷ್ಟು ಕಡೆಗಳಿಂದ ಬಂದು ಈ ಒಂದು ಅಲಂಕಾರವನ್ನ ಕೂಡ ಮಾಡಿರುವಂತದ್ದು. ಸುಮಾರು 2.85 ಕೋಟಿ ವೆಚ್ಚದಲ್ಲಿ ಈ ಬಾರಿಯ ಫ್ಲವರ್ ಶೋ ಅನ್ನ ಕೂಡ ನಡೆಸ್ತಾ ಇರುವಂತದ್ದು. ಯಾಕಂದ್ರೆ ಇದು ಒಟ್ಟು ಈಗಾಗಲೇ ಅಂದ್ರೆ ಬಹಳಷ್ಟು ದಿನಗಳ ಕಾಲ ಇರಬೇಕಾಗುತ್ತೆ. ಸೊ 3 ದಿವಸಕ್ಕೆ ಅಥವಾ 4 ದಿವಸಕ್ಕೊಮ್ಮೆ ಹೂವನ್ನ ಚೇಂಜ್ ಮಾಡುವಂತಹ ಕೆಲಸವನ್ನ ಕೂಡ ಮಾಡ್ತಾರೆ. ಸೊ ಈಗಾಗಲೇ ಗಣರಾಜ್ಯೋತ್ಸವ ಅಂಗಕ್ಕೆ ಇನ್ನೇನು ಕೆಲವೇ ದಿನಗಳಿರುವಂತದ್ದು. ಸೊ ಅಂದ್ರೆ ಜನವರಿ 28ರವರೆಗೆ ಒಟ್ಟು 11 ದಿವಸಗಳ ಕಾಲ ಈ ಫ್ಲವರ್ ಶೋ ಕೂಡ ನಡೆಯುತ್ತೆ. ಯಾಕಂದ್ರೆ ಇಂಡಿಪೆಂಡೆನ್ಸ್ ಡೇ ಟೈಮಲ್ಲಿ ಕೂಡ ಇದೇ ರೀತಿಯಾದಂತಹ ಫ್ಲವರ್ ಶೋ ಅನ್ನ ಮಾಡಿದ್ರು. ಈ ಸಂದರ್ಭದಲ್ಲಿ ಕೂಡ ಒಂದು 5-6 ದಿವಸ ಬಿಟ್ರೆ ಮತ್ತೆ ಹೂ ಬಾಡಿ ಹೋಗುತ್ತೆ. ಸೊ ಈ ಸಂದರ್ಭದಲ್ಲಿ ಜನರಿಗೆ ಅಂದ್ರೆ ಯಾವುದೇ ಬೇಸರ ಆಗ್ಬಾರ್ದಂತ ಮತ್ತೆ ಹೂವನ್ನ ಚೇಂಜ್ ಮಾಡುವಂತಹ ಕೆಲಸವನ್ನ ಕೂಡ ಮಾಡ್ತಾರೆ. ಯಾಕಂದ್ರೆ ಈ ಬಾರಿ ವಿದೇಶಗಳಿಂದ, ಪುಣೆ ಆಗಿರ್ಬೋದು, ಚೆನ್ನೈ ಆಗಿರ್ಬೋದು, ಬೇರೆ ಬೇರೆ ಕಡೆಗಳಿಂದ ಕೂಡ ವಿದೇಶಗಳಿಂದ ತಂದ ಹೂವನ್ನ ಕೂಡ ಅಲಂಕಾರ ಮಾಡಿರುವಂತದ್ದು. ಮತ್ತೊಂದ್ ಕಡೆ ದೃಶ್ಯದಲ್ಲಿ ತೋರಿಸ್ತೀನಿ, ಯಾಕಂದ್ರೆ ಬಸವಣ್ಣನ ಬಗ್ಗೆ ಕೆಲವರಿಗೆ ಗೊತ್ತಿರಲ್ಲ. ಸೊ ಅಂತವರಿಗೆ ಇಲ್ಲಿ ಅಂದ್ರೆ ಫಲಕಗಳನ್ನ ಹಾಕುವ ಮೂಲಕ ಆ ಬಸವಣ್ಣ ಅವರ ಸಾಹಿತ್ಯ ಆಧಾರಿತ ಆಗಿರ್ಬೋದು, ಅವ್ರು ಎಲ್ಲಿ ಜನನಾದ್ರು, ಅವರ ಹಿನ್ನೆಲೆ ಏನು, ಅವ್ರು ಕೊಟ್ಟಂತಹ ಕೊಡುಗೆ ಏನು, ಅದನ್ನೆಲ್ಲ ಕೂಡ ಅಂದ್ರೆ ಎಲ್ಲ ಜನಗಳಿಗೆ ಅರ್ಥ ಆಗ್ಬೇಕು ಅನ್ನೋ ಕಾರಣಕ್ಕಾಗಿ ಇಲ್ಲಿ ಫಲಕಗಳನ್ನ ಕೂಡ ಅಳವಡಿಕೆ ಮಾಡಿರುವಂತದ್ದು. ಒಂದು ಕಡೆ ಹೂವಿನ ಅಲಂಕಾರವನ್ನ ಕಂಡು ಕಣ್ತುಂಬಿಕೊಂಡ್ರೆ, ಮತ್ತೊಂದು ಕಡೆ ಈಗಾಗಲೇ ಇಲ್ಲಿರುವಂತಹ ಥೀಮನ್ನ ನೋಡ್ಕೆ, ಅಂದ್ರೆ ಬಸವಣ್ಣವರ ಬಗ್ಗೆ ಅವರ ಜೀವನ ಚರಿತ್ರೆ ಆಗಿರ್ಬೋದು, ಅವ್ರು ಮಾಡಿದಂತಹ ಸಾಧನೆ ಬಗ್ಗೆ ತಿಳಿಯುವುದಕ್ಕೆ ಈಗಾಗಲೇ ಒಂದು ಫಲಕಗಳನ್ನ ಕೂಡ ಹಾಕಿರುವಂಥದ್ದು. ವೀಕೆಂಡ್ ಆದ ಕಾರಣ ಈಗಾಗಲೇ ರಜೆ ಇದೆ. ನೀವು ನೋಡ್ತಾ ಇರ್ಬೋದು, ಸೆಲ್ಫಿಯನ್ನ ಕೂಡ ಇಲ್ಲಿ ತೆಗೆದುಕೊಳ್ಳುವಂತಹ ಕೆಲಸವನ್ನ ಕೂಡ ಮಾಡ್ತಾ ಇದ್ದಾರೆ. ಯಾಕಂದ್ರೆ ಹೆಣ್ಮಕ್ಳಿಗೆ ಫ್ಲವರ್ ಅನ್ನು ನೋಡಿದಾಗ ಬಹಳಷ್ಟು ಖುಷಿ ಆಗುತ್ತೆ, ಮಕ್ಕಳಿಗಂತೂ ಬಹಳಷ್ಟು ಖುಷಿ ಅಂತಾನೆ ಹೇಳ್ಬೋದು. ಸದ್ಯ ಲಾಲ್ಬಾಗ್ ಅಲ್ಲಿ ಸಂಪೂರ್ಣವಾಗಿ ಬಹಳಷ್ಟು ಸಂಭ್ರಮದ ವಾತಾವರಣನೇ ನಿರ್ಮಾಣ ಆಗ್ತಾ ಇದೆ ಅಂತ ಹೇಳ್ಬೋದು. ನಾಳೆ ಸಂಡೇ ಆದ ಕಾರಣ ಇನ್ನಷ್ಟು ಜನ ಬರುವ ಸಾಧ್ಯತೆ ಇದೆ. ಸೊ ಹೀಗಾಗಿ ಈಗಾಗಲೇ ಪಾರ್ಕಿಂಗ್ ವ್ಯವಸ್ಥೆಗಾಗಿ ಮೆಟ್ರೋನ್ನ ಕೂಡ ಎಲ್ಲರೂ ಕೂಡ ಮೆಟ್ರೋದಲ್ಲೇ ಬರ್ಬೇಕಂತ ಈಗಾಗಲೇ ತೋಟಗಾರಿಕೆ ಇಲಾಖೆ ಕೂಡ ಸೂಚಿಸಿರುವಂಥದ್ದು. ಯಾಕಂದ್ರೆ ಇಲ್ಲಿ ಸುತ್ತಮುತ್ತ ಪಾರ್ಕಿಂಗ್ ಸಮಸ್ಯೆ ಆಗೋ ಕಾರಣಕ್ಕಾಗಿ ಬಹುತೇಕ ಮಂದಿ ಮೆಟ್ರೋದಲ್ಲೇ ಬರುವಂತೆ ಈಗಾಗಲೇ ಮನವಿಯನ್ನು ಕೂಡ ಮಾಡಲಾಗಿದೆ. ವಿಶ್ವಗುರು ಬಸವಣ್ಣ ಯಾರು, ಅವರು ಕೊಟ್ಟಂತಹ ಕೊಡುಗೆ ಏನು, ಅವರು ಎಲ್ಲಿ ಹುಟ್ಟಿದ್ರು ಅನ್ನೋದನ್ನ ನೋಡೋದಾದ್ರೆ ವಿಶ್ವಗುರು ಬಸವಣ್ಣವರ ಹೆಸರು ಬಸವಣ್ಣ, ಹಾಗೇನೆ ತಾಯಿ ಮಾದಲಾಂಬಿಕೆ, ಹಾಗೇನೆ ತಂದೆ ಮಾದರಸ. ಅಂದ್ರೆ ಹುಟ್ಟಿದ ಸ್ಥಳ ಇವರು ಇಂಗಳೇಶ್ವರ ಬಾಗೇವಾಡಿಯಲ್ಲಿ ಕ್ರಿಸ್ತಶಕ 1105ರಲ್ಲಿ ಹುಟ್ಟುತ್ತಾರೆ. ಸೊ ಇವರ ಜೊತೆ ಒಡ ಹುಟ್ಟುವಾಗಿ ದೇವರಸ, ಹಾಗೇನೆ ನಾಗಮ್ಮ, ಹಾಗೇನೆ ಸಂಗಮೇಶ್ವರ ಅವರು ಹುಟ್ಟುತ್ತಾರೆ. ಹಾಗೇನೆ ಇವರು ವಚನಾಂಕಿತ ನೋಡೋದಾದ್ರೆ ಕೂಡಲ ಸಂಗಮ ದೇವ, ಹಾಗೇನೆ ಕಾಯಕ ನೋಡೋದಾದ್ರೆ ಭಂಡಾರಿ, ಹಾಗೇನೆ ಮಂತ್ರಿ. ಅಂದ್ರೆ ಇವ್ರಿಗೆ ಇಬ್ಬರು ಪತ್ನಿಯರಿರ್ತಾರೆ, ಗಂಗಾಂಬಿಕೆ ಮತ್ತೆ ನೀಲಾಂಬಿಕೆ. ಹಾಗೇನೆ ಇವರು ಕಲ್ಯಾಣದ ಚಾಲುಕ್ಯ ಚಕ್ರವರ್ತಿಗಳ ಮಾಂಡಲಿಕನಾಗಿದ್ದ ಒಬ್ಬಳನ್ನ ತರ್ದೇವಾಡಿ ಸಾವಿರ ನಾಡನ್ನ ಮಂಗಳವಾಡೆಯಿಂದ ಆಳುತ್ತಿದ್ದರು. ಹಾಗೇನೆ ತರ್ದೇವಾಡಿಗೆ ಸೇರಿದ ಬಾಗೇವಾಡಿಯಲ್ಲಿ ಮುಖ್ಯಸ್ಥರಾಗಿ ಮಾದನಾಯಕರಾಗಿದ್ರು. ಅಂದ್ರೆ ಇವರು ಹುಟ್ಟಿದ್ದೇನು, ಹಾಗೇನೆ ಇವರು ಕೊಟ್ಟಂತಹ ವಚನ ಸಾಹಿತ್ಯ ಅದಕ್ಕೆ ಕೊಡುಗೆ ಏನು ಅನ್ನೋದನ್ನ ಸಂಪೂರ್ಣವಾಗಿ ಇಲ್ಲಿ ವಿವರಣೆ ಕೂಡ ಕೊಡಲಾಗಿರುವಂಥದ್ದು. ಯಾಕಂದ್ರೆ ಮಾದರಸನ ಹೆಂಡತಿ ಮಾದಲಾಂಬಿಕೆ, ಈಕೆ 1105ರಲ್ಲಿ ಮಾದರಸ ಮಾದಲಾಂಬಿಕೆಯರ ಮಗನಾಗಿ ತಾಯಿಯ ತವರು ಇಂಗಳೇಶ್ವರದಲ್ಲಿ ಬಸವಣ್ಣ ಕೂಡ ಜನಿಸ್ತಾರೆ. ಸೊ ಅಣ್ಣ ದೇವರಾಜ ಮತ್ತೆ ಅಕ್ಕ ನಾಗಮ್ಮ ಒಡ ಹುಟ್ಟಿದವರು ಇವ್ರಿಗೆ ಇರ್ತಾರೆ. ಸೊ ಬಾಲಕ ಬಸವಣ್ಣನಿಗೆ ಅಕ್ಕ ನಾಗಮ್ಮನವರೆಂದ್ರೆ ಅಪಾರ ವಾತ್ಸಲ್ಯ ಕೂಡ ಇರುತ್ತೆ, ತನಗೆ ಸಿಕ್ಕ ಎಲ್ಲ ಅವಳಿಗೂ ಸಿಗಬೇಕೆಂಬ ಬಯಕೆ ಕೂಡ ಇರುತ್ತೆ. ಸೊ ಬಸವಣ್ಣ ನಾನು ಎತ್ತಿ ಮುದ್ದಾಡಿಸುವೇನೆಂದು ತಮ್ಮ ವಚನವೊಂದರಲ್ಲಿ ಬಸವನ ಬಗ್ಗೆ ನಾಗಮ್ಮ ತಾಯಿ ಪ್ರೀತಿಯಿಂದ ಕೂಡ ಹಾಡಿರುವ ವಿಚಾರ ಕೂಡ ಇರುವಂಥದ್ದು. ಸೊ ತಂದೆಯ ಬಾಗೇವಾಡಿ ಮನೆಯಲ್ಲಿ ಮುದ್ದಿನ ಮಗನಾಗಿ ಬಸವಣ್ಣ ಅವರು ಕೂಡ ಬೆಳೀತಾರೆ. ಸೊ ತಂದೆ ತಾಯಿ ಶಿವಭಕ್ತರಾದ್ರಿಂದ ಮನೆಯ ವಾತಾವರಣದಲ್ಲಿ ಸಹಜವಾಗಿಯೇ ಶಿವ ಆರಾಧ್ಯ ದೈವವಾಗಿದ್ದ ಬಸವಣ್ಣನಿಗೆ ಶಿವನೇ ಸರ್ವಸ್ವವಾಗಿರ್ತಾನೆ. ಸೊ ಹಾಗೇನೆ ಬಾಲಕ ಬಸವಣ್ಣನಿಗೆ ಉಪನಯನ ಮಾಡುವ ಸಂದರ್ಭದಲ್ಲಿ ಮೊದಲು ತನ್ನ ಅಕ್ಕನಿಗೆ ಉಪನಯನ ಮಾಡಿ ಅಂತ ಬಸವಣ್ಣ ಅವರು ಹೇಳ್ತಾರೆ, ನಂತರ ತನಗೆ ಮಾಡಿ ಅಂತ ವಾದವನ್ನು ಕೂಡ ಮಾಡ್ತಾರೆ. ಸೊ ಸ್ತ್ರೀಯರಿಗೆ ಧಾರ್ಮಿಕ ಸಂಸ್ಕಾರದ ಹಕ್ಕಿಲ್ಲ ಅಂತ ಪಂಡಿತರ ಮಾತಿಗೆ ತನ್ನ ಅಕ್ಕನಿಗೆ ಹಾಕಲಾಗದ ಜನಿವಾರ ನನಗೂ ಬೇಡ ಅಂತ ಇವರು ವಾದವನ್ನು ಕೂಡ ಮಾಡ್ತಾರೆ. ಸೊ ಕಪ್ಪಡಿ ಸಂಗಮ ಕ್ಷೇತ್ರಕ್ಕೆ ಮತ್ತೆ ಅವ್ರು ಬರ್ತಾರೆ. ಅವ್ರ ಕರ್ಮದಿಂದ ಧರ್ಮಕ್ಕೆ ದಾಟಿದ ಸಂದರ್ಭ ಅಂತ ಹೇಳ್ಬೋದು. ಯಾಕಂದ್ರೆ ಸ್ತ್ರೀಯನ್ನ ಕಡೆಗಣನೆ ಮಾಡುವಾಗ ಯಾವ ಯಾವ ರೀತಿ ಸ್ತ್ರೀಗೆ ಒಂದು ಸಪೋರ್ಟ್ ಮಾಡಬೇಕು ಅನ್ನೋದನ್ನ ಇಲ್ಲಿ ಬಸವಣ್ಣ ಅವರು ತೋರಿಸುವ ವಿಚಾರವನ್ನ ಕೂಡ ಇಲ್ಲಿ ಪ್ರಸ್ತಾಪ ಮಾಡಿರುವಂಥದ್ದು. ಸೊ ಅಷ್ಟು ಮಾತ್ರವಲ್ಲದೆ ಅವರು ಕೊಟ್ಟಂತಹ ಕೊಡುಗೆಯನ್ನ ಇಲ್ಲಿ ಪ್ರತಿಯೊಂದು ಕೂಡ ಇಲ್ಲಿ ಬರುವಂತಹ ವೀಕ್ಷಕರಿಗೆ ತೋರಿಸೋದಕ್ಕೋಸ್ಕರ ಫಲಕಗಳ ಮೂಲಕ ಕೂಡ ಒಂದು ವಿವರಿಸಿದ್ದಾರೆ. ಅಂದ್ರೆ ಆ ಸಂಗಮನಾದ ಸನ್ನಿಧಿಯಲ್ಲಿ ಅವರು ಯಾವ ರೀತಿ ಇರ್ತಾರೆ ಅಂದ್ರೆ ಕೃಷ್ಣ ಮತ್ತು ಮಲಪರರಿ ನದಿಗಳ ಸಂಗಮ ಸ್ಥಾನವಾಗುತ್ತೆ ಅವ್ರದ್ದು. ಸೊ ಅಲ್ಲಿ ಅವರು ದೇವಾಲಯವನ್ನ ಕೂಡ ವಿದ್ಯಾ ಕೇಂದ್ರವನ್ನಾಗಿ ಇದು ಮಾಡ್ತಾರೆ. ಸೊ ಸಂಗಮೇಶ್ವರ ಗುರುಗಳಲ್ಲಿ ಸ್ಥಾನಪತಿಯಾಗಿರ್ತಾರೆ. ಸೊ ಹಾಗೇನೆ ವಿದ್ಯಾರ್ಜನೆಯ ನಂತರ ಆ ದೇಶ ಪರ್ಯಟನವನ್ನ ಕೂಡ ಇವ್ರು ಮಾಡ್ತಾರೆ. ಸೊ ಸಮಾಜ, ಧರ್ಮ, ರಾಜಕೀಯ ವ್ಯವಸ್ಥೆಗಳ ಬಗ್ಗೆ ಕೂಡ ಪ್ರತ್ಯಕ್ಷವಾಗಿ ಒಂದು ಅನುಭವನ ಕೂಡ ಇವರು ಪಡೆಯುತ್ತಾ ಇರುವಂಥದ್ದು. ಅಷ್ಟು ಮಾತ್ರವಲ್ಲದೆ ಇವರಿಗೆ ಸೋದರ ಮಾವ ಆಗಬೇಕಾಗಿದ್ದ ಬಿಜ್ಜಳನ ಮಂತ್ರಿ ಕೂಡ ಆ ಸಂಗಮದಲ್ಲಿ ಬಸವನ ಕಂಡು ಆತನ ವಿದ್ವ ಆಗಿರ್ಬೋದು, ಲೋಕ ಪ್ರಜ್ಞೆಗೆ ಮಾರು ಹೋಗ್ತಾರೆ. ಸೊ ಅವ್ರು ಕೊಟ್ಟಂತಹ ಅಂದ್ರೆ ಅವರು ಆಗ್ಲೇ ಬಾಲ್ಯದಲ್ಲೇ ಒಂದು ಬಸವಣ್ಣವ್ರ ಹೆಸರನ್ನ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಸೊ ಅಷ್ಟು ಮಾತ್ರವಲ್ಲದೆ ಈಗಾಗಲೇ ಹೇಳ್ದಾಗೆ ನಾಗಮ್ಮನಿಗೆ ಇಷ್ಟಲಿಂಗ ಸಂಸ್ಕಾರವನ್ನು ಕೂಡ ಇವರು ಮಾಡುವಂಥದ್ದು. ಇಷ್ಟಲಿಂಗ ವರ್ಣ ಆಗಿರ್ಬೋದು, ವರ್ಗ ಆಗಿರ್ಬೋದು, ಆಶ್ರಮ, ಲಿಂಗ ಜಾತಿ ಅಂದ್ರೆ ಆ ತನ್ನೆಲ್ಲ ಸೂತಕ ಬಿಡಿಸಿ ಸತ್ಯದರ್ಶನವನ್ನ ಮಾಡಿಸಿದಾತಂತ ಹೇಳ್ಬೋದು. ಅಲ್ಲಮ ಪ್ರಭ ಅನುಭವ ಮಂಟಪದ ಮೊದಲ ಅಧ್ಯಕ್ಷರು ಕೂಡ ಆಗ್ತಾರೆ. ಸೊ ಇಲ್ಲಿ ದೃಶ್ಯದಲ್ಲಿ ಕೂಡ ನೋಡ್ತಾ ಇರ್ಬೋದು, ಅಲ್ಲಮ ಪ್ರಭು ಅನುಭವ ಮಂಟಪದ ಒಂದು ದೃಶ್ಯವನ್ನ ಕೂಡ ಇಲ್ಲಿ ಅನಾವರಣ ಮಾಡಿರುವಂಥದ್ದು. ಸೊ ಮಕ್ಕಳಿಗೆ ಆಗಿರ್ಬೋದು, ಈಗಿನ ಯುವ ಪೀಳಿಗೆಗಾಗಿರ್ಬೋದು, ಸೊ ಇಲ್ಲಿ ಬರುವವರಿಗೆ ಪ್ರತಿಯೊಂದನ್ನ ಕೂಡ ಒಂದು ಅಂದ್ರೆ ಒಂದು ಫಲಕಗಳ ಮೂಲಕ ಅಂದ್ರೆ ಬಸವಣ್ಣ ಏನೆಲ್ಲ ಕೊಡುಗೆ ಕೊಟ್ಟರು, ಅವರ ಬಾಲ್ಯ ಜೀವನ ಹೇಗಿತ್ತು, ಅವರು ಯಾವ ರೀತಿಯಾದಂತಹ ವಚನ ಸಾಹಿತ್ಯ ಆಧಾರಿತವನ್ನ ಇದು ಮಾಡಿದ್ರು ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ವಿವರವನ್ನ ಕೂಡ ಕೊಟ್ಟಿರುವಂಥದ್ದು.
ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಇಲ್ಲಿ ಗಣರಾಜ್ಯೋತ್ಸವದ ನಿಮಿತ್ತ ಕರ್ನಾಟಕ ಸರ್ಕಾರದ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂತಹ ಈ ಫಲಪುಷ್ಪ ಪ್ರದರ್ಶನದಲ್ಲಿ ವಿಶ್ವಗುರು ಬಸವಣ್ಣ ಹಾಗೂ ವಚನ ಸಾಹಿತ್ಯಕ್ಕೆ ಆಧಾರವಾಗಿಟ್ಕೊಂಡು ಇಲ್ಲಿ ಒಂದು ಪ್ರದರ್ಶನವನ್ನು ಏರ್ಪಡಿಸಿದ್ದಾರೆ. ಈ 12ನೇ ಶತಮಾನದಲ್ಲಿ ಪ್ರಜಾಪ್ರಭುತ್ವದ ಪರಿಕಲ್ಪನೆಯನ್ನು ಇಟ್ಕೊಂಡು ಪ್ರಜಾಪ್ರಭುತ್ವದ ಪರಿಕಲ್ಪನೆ ಇಟ್ಕೊಂಡು ಇಲ್ಲಿ ಈ ಒಂದು ಪ್ರದರ್ಶನವನ್ನು ಏರ್ಪಡಿಸಿದ್ದು ತುಂಬ ಸಂತೋಷ. ಯಾಕಂದರೆ 12ನೇ ಶತಮಾನದ ಶರಣರು ಹಾಗೂ ಅವ್ರ ಸಮಕಾಲೀನ ಎಲ್ಲ ಶರಣರ ಒಂದು ಈ ಒಂದು ಸಂಸ್ಕೃತಿಯನ್ನು ಜನಗಳಿಗೆ ತಿಳಿಸ್ತಕ್ಕಂಥ ಈ ಒಂದು ಕಾರ್ಯ ಅತ್ಯಂತ ಹೆಮ್ಮೆ ತರ್ತಕ್ಕಂಥದ್ದು. ಯಾಕಂದರೆ ಜನಸಾಮಾನ್ಯರಿಗೆ ಇತ್ತೀಚಿನ ತಮ್ಮ ಜಂಜಾಟದ ಜೀವನದಲ್ಲಿ, ಒತ್ತಡದ ಜೀವನದಲ್ಲಿ ಈ ಹಿಂದಿನ 12ನೇ ಶತಮಾನದಲ್ಲಿ ನಡೆದಿರ್ತಕ್ಕಂಥ ಕ್ರಾಂತಿಯ ಬಗ್ಗೆ ಸಾಕಷ್ಟು ಗೊಂದಲಗಳಿವೆ. ಆ ಗೊಂದಲಗಳನ್ನು ಇವು ಪರಿಹರಿಸ್ತಕ್ಕಂಥ ಕೆಲಸ ಈ ಒಂದು ಪ್ರದರ್ಶನದಲ್ಲಿ ತೋರ್ತಾ ಇದೆ. ಈ ಒಂದು ಪ್ರದರ್ಶನದಿಂದ ಸಾಕಷ್ಟು ಶರಣರ ಬಗ್ಗೆ ಹಾಗೂ ಈ ಬಸವಣ್ಣನವರ ಕಾರ್ಯವೈಖರಿಯ ಬಗ್ಗೆ ಜನಗಳಿಗೆ ಹಾಗೂ ಜನಸಾಮಾನ್ಯರಿಗೂ ಇದು ತಿಳಿಸ್ಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ಇಂದಿನ ಈ ಜಾಯಮಾನದಲ್ಲಿ ಈ ಕಾರ್ಪೊರೇಟ್ ಲೆವೆಲ್ ಇರ್ತಕ್ಕಂತಹ ಈ ಜನಗಳು ಈ ಇಂತಹ ಸಂಸ್ಕೃತಿಗಳನ್ನು ನೋಡ್ತಕ್ಕಂಥದ್ದು ಭಾಳ ಅಪರೂಪ. ಈ ಕಾರ್ಪೊರೇಟ್ ಪೀಪಲ್ ತುಂಬ ಇಲ್ಲಿ ಬಂದು ಈ ಒಂದು ಸಂಸ್ಕೃತಿಯನ್ನು ಹಿಂದೆ 12ನೇ ಶತಮಾನದಲ್ಲಿ ಆಗಿ ಹೋಗಿರತಕ್ಕಂತಹ ಬದುಕನ್ನು ಇಲ್ಲಿ ಚಿತ್ರಿಸಿದ್ದು ಅವರಿಗೆ ತುಂಬ ಸಂತೋಷವನ್ನು ಕೊಡ್ತಾ ಇದೆ ಅಂತ ಹೇಳಿ ನನಗೆ ತುಂಬ ಈ ಒಂದು ಫಲಪುಷ್ಪ ಪ್ರದರ್ಶನಕ್ಕೆ ಬಂದಿದ್ದು ತುಂಬ ಸಂತೋಷ ಆಗ್ತಾ ಇದೆ ಅಂತ ಹೇಳಿ ನಾನು ತುಂಬ ಇಷ್ಟಪಡ್ತಾ ಇದ್ದೇನೆ.
ಅನುಭವ ಮಂಟಪದಲ್ಲಿ ಯಾರೆಲ್ಲ ಇದ್ರು, ಅದರಲ್ಲಿ ಯಾರೆಲ್ಲ ಭಾಗಿಯಾಗಿದ್ರು, ಅವ್ರೇನೆಲ್ಲ ಕೊಡುಗೆ ಕೊಟ್ಟಿದ್ದಾರೆ, ಸೊ ನಮ್ಮ ಜೊತೆ ಅಂದರೆ ಅದರ ಬಗ್ಗೆ ತಿಳುವಳಿಕೆ ಇರೋರು ಇದ್ದಾರೆ. ಮೇಡಮ್, ಈಗ ಇದರ ಬಗ್ಗೆ ಎಕ್ಸ್ಪ್ಲೇನ್ ಮಾಡೋದಾದರೆ ಏನು ಹೇಳ್ತೀರಾ?
ನಾವು ಸುವರ್ಣಾಕ್ಷರದಲ್ಲಿ ಬರೆದಿಡುವಂತಹ ಒಂದು ಶತಮಾನ ಅಂದರೆ 12ನೇ ಶತಮಾನ. ಅಲ್ಲಿ ಅನೇಕ ಶರಣ ಶರಣೆಯರು, ಮೊಟ್ಟ ಮೊದಲನೆಯದಾಗಿ ವಿಶ್ವಗುರು ಮಂತ್ರಪುರುಷ ಬಸವಣ್ಣನವರು ಈ ಅನುಭವ ಮಂಟಪವನ್ನು ಸ್ಥಾಪನೆ ಮಾಡ್ತಾರೆ. ಯಾಕೆ ಅಂದರೆ ಜಾತಿ, ಮತ, ಭೇದ, ವರ್ಗವಿಲ್ಲದೆ ವರ್ಣರಹಿತ ಸಮಾಜವನ್ನು ಕಟ್ಟಬಯಸಿದ್ದು ಗುರು ಬಸವಣ್ಣನವರು. ಸರ್ವರಿಗೆ ಸಮಪಾಲು, ಸರ್ವರಿಗೆ ಸಮಬಾಳು ಎಂಬ ತತ್ವವನ್ನು ಬೋಧಿಸಿದವರು ಗುರು ಬಸವಣ್ಣನವರು. ಅಂತಹ ಇವತ್ತು ವಿಶ್ವವಿಖ್ಯಾತವಾಗಿರ್ತಕ್ಕಂತಹ ಲಾಲ್ ಬಾಗ್ ಗಾಜಿನ ಮನೆಯಲ್ಲಿ ಅನುಭವ ಮಂಟಪವನ್ನು ಮತ್ತು ವಿಶ್ವಗುರು ಮಂತ್ರಪುರುಷ ಬಸವಣ್ಣನವರು 12ನೇ ಶತಮಾನದಲ್ಲಿ ಸಾರಿದಂತಹ ಅನುಭವ ಮಂಟಪದ ಒಂದು ಸ್ತಬ್ಧ ಚಿತ್ರವನ್ನು ನಾವೆಲ್ಲ ಇವತ್ತು ನೋಡ್ತಾ ಇದ್ದೀವಿ. ಇಲ್ಲಿ ಮೊಟ್ಟ ಮೊದಲನೇದಾಗಿ ಗುರು ಬಸವಣ್ಣನವರು, ಶರಣೆ ಅಕ್ಕ ಜಗನ್ಮಾತಾ ಅಕ್ಕ ಮಹಾದೇವಿ ತಾಯಿಯವರು, ಶಿವಯೋಗಿ ಸಿದ್ದರಾಮೇಶ್ವರರು, ಒಕ್ಕಲಿಗ ಮುದ್ದಣ್ಣನವರು, ಶರಣೆ ಸತ್ಯಕ್ಕನವರು, ಅಂಬಿಗರ ಚೌಡಯ್ಯನವರು, ಅನೇಕ ಎಲ್ಲ ಶರಣ ಶರಣೆಯರ ಒಂದು ಚಿತ್ರವನ್ನು ನೋಡ್ತಾ ಇದ್ದೀವಿ. ಇವರು ಜಗತ್ತಿನಲ್ಲಿ ಇರ್ತಕ್ಕಂತಹ ಅಜ್ಞಾನವನ್ನು ತೊಲಗಿಸಿ ಜ್ಞಾನವನ್ನು ಬೆಳಗಿಸಿದಂತಹ ದಿವ್ಯ ಜ್ಯೋತಿಗಳು, ದಿವ್ಯ ರತ್ನಗಳು ಈ ಶರಣ ಲೋಕದ ಒಂದು ಸಂಸ್ಕೃತಿಯನ್ನು ನೀವೆಲ್ಲರೂ ನೋಡ್ತಾ ಇದ್ದೀರಿ. ಶರಣು ಶರಣಾರ್ಥಿ. ಯಾವುದು ಇವರ ಪಾತ್ರನ ಗುರು ಬಸವಣ್ಣನವರ ಜೊತೆ ಜೊತೆಯಲ್ಲಿಯೇ ಈ 770 ಜನ ಅಮರಗಣಗಳು 770 ಅಮರ ಗಣಗಳು ಎಲ್ಲರೂ ಸಹ ಬಸವಣ್ಣನವರ ಜೊತೆಗೆ ಹೆಗಲಿಗೆ ಹೆಗಲಾಗಿ ಜ್ಞಾನದ ಜ್ಯೋತಿಯನ್ನ ಬೆಳಗಿಸಿದವರು. ಅದಕ್ಕಾಗಿಯೇ ಜನಪದ ಸಾಹಿತ್ಯದಲ್ಲಿ ಹೇಳ್ತಾರೆ, ಸಾಧು ಸಾಧಲೆ ಬಸವ ಓದು ಕಲಿಯಿತು ಜನವು, ಹೋದ ಓದಲ್ಲಿ ಹೊಸ ಮಾತು ಮೇದಿನಿಗೆ ಬಂತು ಹೊಸ ಬೆಳಕು ಅಂತ ಹೇಳ್ತಾರೆ. ಜಗತ್ತಿನಲ್ಲಿ ಹೊಸ ಬೆಳಕನ್ನ, ಹೊಸ ಸಂಚಲನವನ್ನ ಸೃಷ್ಟಿ ಮಾಡಿದಂಥವರು ಈ ಶರಣ ಸಂಕುಲ. ನಾವು ಸಾಮಾನ್ಯ ಕೆಳವರ್ಗದಲ್ಲಿ ವಾಸ ಮಾಡ್ತಕ್ಕಂಥ ಶರಣರನ್ನ ನಾವು ನೋಡ್ತೀವಿ. ಶರಣೆ ಸತ್ಯಕ್ಕವ್ರನ್ನ, ಅಂಬಿಗರ ಚೌಡಯ್ಯನವ್ರನ್ನ, ಮಡಿವಾಳ ಮಾಚಿದೇವ್ರನ್ನ, ಇವರೆಲ್ಲರೂ ಸಹ ಏನು ಮಾಡಿದ್ರು ಅಂದ್ರೆ ಕೆಳ ಹಂತದಲ್ಲಿದ್ರು ಅಂದು ಕೇವಲ ಒಂದೇ ವರ್ಗದ ಸೊತ್ತಾಗಿರ್ತಕ್ಕಂತಹ ವಿದ್ಯೆಯನ್ನ ಎಲ್ಲ ಜಾತಿಯವರಿಗೂ ಎಲ್ಲ ಜನಾಂಗದವರಿಗೂ ಬೋಧನೆಯನ್ನ ಮಾಡಿದರು. ಅದಕ್ಕೆ ಬಸವಣ್ಣ ಕುರಿತು ಇವರೆಲ್ಲರೂ ಹೇಳ್ತಾರೆ, ಎಲ್ಲ ಬಲ್ಲಿದನಯ್ಯ ಬಸವಯ್ಯ ಕಲ್ಯಾಣ ಚೆಲ್ಲಿದನು ತಂದು ಶಿವಬೆಳಕ ನಾಡೊಳಗೆ ಅಂತ ಹೇಳ್ತಾರೆ. ಇಂಥ ಶಿವಬೆಳಕನ್ನ ಚೆಲ್ಲಿದಂಥವರು ಗುರು ಬಸವಣ್ಣನವರು. ಮುಖ್ಯವಾಗಿ ಅವರು ಸ್ತ್ರೀ ಸಮಾನತೆಯನ್ನ ಬೋಧಿಸಿದವರು. ಯಾಕೆಂದ್ರೆ ಜಗತ್ತಿನಲ್ಲಿ
ಯಾಕೆ ಸ್ತ್ರೀದು ಹೇಳುವಾಗ ಸ್ತ್ರೀಯರಿಗೆ ಅವರ ಅಕ್ಕನಿಗೆ ಕೂಡ ಜನಿವಾರ ಹಾಕ್ಬೇಕಂತ ಅವ್ರು ಹೇಳ್ತಾರೆ.
ಹೌದಾ,
ಅಂದ್ರೆ ಈಗಿನ ಕಾಲ ನಿಮ್ಗೇನೆ ಗೊತ್ತು, ಸ್ತ್ರೀಯರಿಗೆ ಆಗಿರ್ಬೋದು. ಸೊ ಆಗನೇ ಅವರು ಬಸವಣ್ಣವರು ಸ್ತ್ರೀಯರಿಗೆ ಬಹಳಷ್ಟು ಪ್ರಾಮುಖ್ಯತೆ ಕೊಟ್ಟಿರುವಂಥದ್ದು. ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಅವ್ರಿಗಿಬ್ರು ಹೆಂಡತಿಯರಿದ್ರು, ಅಕ್ಕನಿಗೆ ಕೂಡ ಜನಿವಾರ ಹಾಕ್ಬೇಕಂತ ಅವರು ಅಲ್ಲೇ ಒಂದು ಆರ್ಗ್ಯೂ ಮಾಡ್ತಾರೆ. ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ಗುರು ಬಸವಣ್ಣನವರು ವೈದಿಕ ಸಂಸ್ಕೃತಿಯಲ್ಲಿ, ವೈದಿಕ ಮನತದಲ್ಲಿ, ಶೈವ ಬ್ರಾಹ್ಮಣ ಜಾತಿಯಲ್ಲಿ ಜನಿಸಿದಂಥವರು ಗುರು ಬಸವಣ್ಣನವರು. ಅವರು 8ನೇ ವಯಸ್ಸಿನಲ್ಲಿ ಬಂದಂತಹ ಸಂದರ್ಭದಲ್ಲಿ ವೈದಿಕ ಸಂಸ್ಕೃತಿಯಲ್ಲಿ ಅವರಿಗೆ ಶರಣರಿಗೆ ಎಲ್ಲ ಒಂದು ಅಲ್ಲಿ ವೈದಿಕ ಸಂಸ್ಕಾರದಲ್ಲಿ ಹುಟ್ಟಿ 8 ವರ್ಷದ ಮಕ್ಕಳಿಗೆ ಜನಿವಾರವನ್ನ ಕೊಡ್ತಾ ಇರ್ತಾರೆ. ಆಗ ಬಸವಣ್ಣನವರಿಗೂ ಜನಿವಾರವನ್ನ ಕೊಡುವಂತಹ ಸಂದರ್ಭದಲ್ಲಿ ಅವರನ್ನ ಕರೆದು ಜನಿವಾರ ದೀಕ್ಷೆಯನ್ನ ಕೊಡ್ತಾ ಇರೋಂಥ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ನನಗಿಂತ ಮೊದಲು ದೊಡ್ಡವರು ಯಾರು ಅಂದ್ರೆ ಅಕ್ಕ, ನನ್ನ ಅಕ್ಕ ಅಕ್ಕನಾಗಲಾಂಬಿಕೆ. ಅಂತಹ ಅಕ್ಕನಾಗಲಾಂಬಿಕೆಗೆ ಜನಿವಾರ ದೀಕ್ಷೆಯನ್ನ ಕೊಡಿ ಅಂತಾರೆ. ಇದು ಕೊಡಕ್ಕೆ ಬರಲ್ಲ ಹೆಣ್ಣಿಗೆ ಅಂತ ಹೇಳ್ತಾರೆ. ಹಾಗಾದ್ರೆ ಹೆಣ್ಣಿಗೆ ಯಾಕೆ ಕೊಡಕ್ ಬರಲ್ಲ ಅಂತ ಕೇಳಿದಾಗ, ಹೆಣ್ಣು ಮುಟ್ಟಾಕ್ತಾಳೆ, ಅವಳಿಗೆ ಕೊಡಕ್ ಗರ್ಭ ಧರಿಸ್ತಾಳೆ, ಅದಕ್ಕೆ ಅವರಿಗೆ ಕೊಡಲ್ಲ, ಕೊಡಕ್ಕಾಗಲ್ಲ ಅಂತಾರೆ. ಆಗ ಬಸವಣ್ಣನವರು ಹೇಳ್ತಾರೆ, ನಮ್ಮನ್ನ ಹೆತ್ತವಳು ಹೆಣ್ಣಲ್ಲ, ನಮ್ಮನ್ನು ಪೊರೆದವಳು ಹೆಣ್ಣಲ್ಲ, ನಮ್ಮನ್ನು ಸಾಕ್ತಾ ಇರ್ತಕ್ಕಂಥವಳು ಹೆಣ್ಣಲ್ಲ, ಹೆಣ್ಣು ತಾನೆ. ಅಂತಹ ಹೆಣ್ಣಿಗೆ ಕೊಡತಕ್ಕಂತಹ ಸಂಸ್ಕಾರವನ್ನ ನನಗೂ ಬೇಡ ಅಂತ ಹೇಳ್ಬಿಟ್ಟು ಈ ಜಗತ್ತಿನಲ್ಲಿ ಸಮಾನತೆ ಬರೋ ತನಕ ನನಗೆ ಈ ಜನಿವಾರನೇ ಬೇಡ ಅಂತ ಹೇಳ್ಬಿಟ್ಟು ಜನಿವಾರ ದೀಕ್ಷೆಯನ್ನ ಬಿಟ್ಟು ಬಿಟ್ಟು ಅವರು ಹೋಗ್ತಾರೆ. ಅಂತಹ ಸಂದರ್ಭದಲ್ಲಿ ಅವ್ರ ತಂದೆ ಹೇಳ್ತಾರೆ, ಹಾಗಾದ್ರೆ ನೀನು ಜನಿವಾರವನ್ನ ಏನು ಧಿಕ್ಕರಿಸಿದಕ್ಕೆ ನೀನು ನನ್ನ ಮಗನೇ ಅಲ್ಲ ಅಂತ ಹೇಳ್ತಾರೆ. ಹೌದು, ನಾನು ನಿನ್ನ ಮಗನೇ ಅಲ್ಲ, ನನ್ನ ತಂದೆ ತಾಯಿ ಎಲ್ಲವೂ ಪರಮಾತ್ಮನೇ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ನೀನಲ್ಲದೆ ಮತ್ತಾರು ಇಲ್ಲವಯ್ಯ ಕೂಡಲ ಸಂಗಮ ದೇವ ಅಂತ ಹೇಳ್ಬಿಟ್ಟು ಶರಣಾಗತಿ, ಪರಮಾತ್ಮನಿಗೆ ಶರಣಾಗತಿಯನ್ನು ಹಾಕ್ತಾರೆ. ಆ ನಂತರ ಅವರು ಕೂಡಲ ಸಂಗಮಕ್ಕೆ ಬಂದ್ಬಿಟ್ಟು ತಪಸ್ಸು, ಧ್ಯಾನ, ಜಪವನ್ನ ಎಲ್ಲವನ್ನ ಮಾಡಿಬಿಟ್ಟು ಅವರು ಸ್ತ್ರೀ ಮೊಟ್ಟ ಮೊದಲಿಗೆ ಲಿಂಗಾಯತರು ಯಾರಪ್ಪ ಅಂದರೆ ಅದು ಗುರು ಬಸವಣ್ಣನವರು. ಅವರು ಪರಮಾತ್ಮನ ಸಾಕ್ಷಾತ್ಕಾರವನ್ನು ಪಡೆದು ನಂತರ ಬಸವ ಜನವರಿ 14ರ ನಂತರ 14 ದಿನಾಂಕ ಅಂದರೆ 14ರಂದು ಅವರಿಗೆ ಪರಮಾತ್ಮನ ಸಾಕ್ಷಾತ್ಕಾರ ಆಗುತ್ತೆ. ಅಂದಿನಿಂದ ಮೊಟ್ಟ ಮೊದಲಿಗ ಲಿಂಗಾಯತ ಯಾರಪ್ಪ ಅಂದರೆ ಗುರು ಬಸವಣ್ಣನವರು. ಆ ನಂತರ ಅವರು ಏನು ಮಾಡ್ತಾರೆ, ದೀಕ್ಷೆಯನ್ನ, ಯಾರಿಗೆ ದೀಕ್ಷೆಯನ್ನ ಧಿಕ್ಕರಿಸಿತ್ತು ಸಮಾಜ, ಅಂತಹ ಮೊಟ್ಟ ಮೊದಲಿಗೆ ಅವರು ಹೆಣ್ಣು ಮಕ್ಕಳಿಗೆ ದೀಕ್ಷೆಯನ್ನು ಕೊಡ್ತಾರೆ. ಅವರ ಅಕ್ಕನಾದಂತಹ ಅಕ್ಕನಾಗಲಾಂಬಿಕೆ ದೀಕ್ಷೆಯನ್ನು ಪಡೀತಾರೆ. ದೀಕ್ಷೆಯನ್ನು ಪಡೆದು ಅವರು ಸಹ ಮನುಕುಲದ ಇತಿಹಾಸದಲ್ಲಿಯೇ ಸ್ತ್ರೀ ಕುಲೋದ್ಧಾರವನ್ನು ಮಾಡಿದಂತಹ ಮಹಾತ್ಮರು ಅಕ್ಕನಾಗಲಾಂಬಿಕೆ. ಅವರು ಸಹ ಎಲ್ಲ ಸ್ತ್ರೀಯರಿಗೆ ಕೊಡ್ತಾರೆ. ಸಿದ್ದರಾಮೇಶ್ವರರು ಒಂದ್ ಕಡೆ ಹೇಳ್ತಾರೆ, ಹೆಣ್ಣು ಹೆಣ್ಣಲ್ಲ, ಹೆಣ್ಣು ರಾಕ್ಷಸಿ ಅಲ್ಲ, ಹೆಣ್ಣು ಸಾಕ್ಷಾತ್ ಕಪಿಲ ಸಿದ್ಧ ಮಲ್ಲಿಕಾರ್ಜುನ ಅಂತ ಹೇಳ್ತಾರೆ. 12ನೇ ಶತಮಾನದಲ್ಲಿ ಸ್ತ್ರೀ ಕುಲೋದ್ಧಾರವನ್ನು ಮಾಡಿದಂತಹ ಮಹಾತ್ಮ ಗುರು ಬಸವಣ್ಣನವರು.
ಎಸ್, ಅಕ್ಕ ಮಹಾದೇವಿ ಕೊಟ್ಟಂತಹ ಕೊಡುಗೆ ಏನು? ಸೊ ಅವರ ಚಿತ್ರವನ್ನು ಕೂಡ ಇಲ್ಲಿ ಅನಾವರಣ ಮಾಡಿದ್ದಾರೆ. ಸೊ ನಾನು ನಿಮಗೆ ದೃಶ್ಯದಲ್ಲಿ ಕೂಡ ತೋರಿಸ್ತಾ ಇದ್ದೀನಿ ಅಕ್ಕ ಮಹಾದೇವಿ ಯಾವ ರೀತಿ ಅವರವನ್ನ ದೃಶ್ಯವನ್ನು ಕೂಡ ಇಲ್ಲಿನ ಜನರಿಗೆ ಕೊಟ್ಟಿರೋದು. ಮೇಡಮ್, ಅಕ್ಕ ಮಹಾದೇವಿ ಕೊಟ್ಟಂತಹ ಕೊಡುಗೆ ಬಹಳಷ್ಟು ಇರುವಂಥದ್ದು. ಸೊ ಆಕೆಯ ಬಗ್ಗೆ ಏನು ಹೇಳ್ತೀರಾ? ಬಸವಣ್ಣಗೂ ಆಕೆಗೆ ಇದ್ದಂತಹ ನಂಟೇನು?
ಗುರು ಬಸವಣ್ಣನವರಿಗೂ ಅಕ್ಕ ಮಹಾದೇವಿ ತಾಯಿಯವರಿಗೂ ಇದ್ದಂತಹ ನಂಟು ಏನಂದ್ರೆ ಗುರು ಮತ್ತೆ ಶಿಷ್ಯರು. ಜಗತ್ತಿನ ಇತಿಹಾಸದಲ್ಲೇ ಕೇವಲ ಬಸವಣ್ಣನವರು ಬೋಧಿಸದೆ ಅವರು ಹೋಗ್ಲಿಲ್ಲ, ಅದನ್ನ ಪ್ರಾಕ್ಟಿಕಲ್ ಆಗಿ ಇವತ್ತು ನಾವು ಅಕ್ಕ ಮಹಾದೇವಿ ತಾಯಿಯನ್ನ ನೋಡ್ತೀವಿ. ಅಂದ್ರೆ ಜಗತ್ತಿನ ಇತಿಹಾಸದಲ್ಲಿಯೇ ಮಿನುಗುತಾರೆಯಾಗಿ ಕರ್ನಾಟಕದ ಮೊಟ್ಟ ಮೊದಲ ಕವಿಯತ್ರಿಯಾಗಿ ಬೆಳಗಿದವರು ಅಕ್ಕ ಮಹಾದೇವಿ ತಾಯಿಯವರು. ಅವರ ತಂದೆ ಅವರು 12ನೇ ಶತಮಾನದಲ್ಲಿ ಜಗನ್ಮಾತಾ ಅಕ್ಕ ಮಹಾದೇವಿ ತಾಯಿಯವರು ನಿರ್ಮಲ ಶೆಟ್ಟಿ ಮತ್ತು ಸುಮತಿ ತಾಯಿಯವರ ಮಗಳಾಗಿ ಜನಿಸಿದರು. ಅವರು ಬೆಳೀತಾ ಬೆಳೀತಾ ಆಧ್ಯಾತ್ಮದ ಗುರು ಆಧ್ಯಾತ್ಮ ಶಿಕ್ಷಣವನ್ನು ಪಡಿತಾ ಹೋಗ್ತಾರೆ. ಅವರು ಒಂದು ವಯಸ್ಸಿಗೆ ಬಂದಂತಹ ಸಂದರ್ಭದಲ್ಲಿ ಅವರಿಗೆ ಮದುವೆಯನ್ನು ಮಾಡಬೇಕು ಅಂತ ಹೇಳಿದಂತಹ ಸಂದರ್ಭದಲ್ಲಿ ಅವ್ರು ಹೇಳ್ತಾರೆ, ನನಗೆ ನಾನು ಕೌಶಿಕ ಮಹಾರಾಜ ನಿನ್ನನ್ನು ಮದುವೆ ಆಗ್ತೀನಿ, ಪಟ್ಟದ ರಾಣಿಯನ್ನಾಗಿ ಮಾಡ್ತೀನಿ ಅಂತ ಹೇಳಿದಾಗ ಅವ್ರು ಹೇಳ್ತಾರೆ, ನಾನು ಲಿಂಗಾಯತ ಧರ್ಮದ ದೀಕ್ಷೆಯನ್ನು ತೆಗೆದುಕೊಂಡಿದ್ದೀನಿ, ನಾನು ಲಿಂಗಾಯತ ಧರ್ಮವನ್ನು ಸ್ವೀಕಾರ ಮಾಡಿದ್ದೀನಿ, ನನಗೆ ಪರಮಾತ್ಮನೇ ಪತಿ, ಸಾವಿಲ್ಲದ ಕೇಡಿಲ್ಲದ ರೂಗಿಲ್ಲದ ಚೆಲುವಂಗೆ ಒಲಿದೆನವ್ವ, ನಾನು ಸಾವೇ ಇರ್ದಕ್ಕಂತಹ ಪರಮಾತ್ಮನಿಗೆ ನನ್ನನ್ನು ಒಲ್ದಿದ್ದೀನಿ, ಅಂತಹ ಪರಮಾತ್ಮನನ್ನೇ ನನ್ನ ಮದುವೆ ಆಗಿದ್ದೀನಿ, ನನಗೆ ಈ ಲೌಕಿಕದಲ್ಲಿ ಹುಟ್ಟಿ ಬೆಳೆದು ಸಾಯುವಂತಹ ಗಂಡರು ಯಾರೂ ಬೇಡ ಅಂತ ಹೇಳ್ತಾರೆ. ಅಂತಹ ಗಂಡರನ್ನ ಒಲ್ಲೆ ಅಂತ ಹೇಳ್ಬಿಟ್ಟು ಗುರು ಲಿಂಗ ಜಂಗಮರನ್ನ ಸೇವೆ ಅಷ್ಟೇ ನಾನು ಮಾಡುವ ನನ್ನ ಕಾಯಕ ಅಂತ ಹೇಳ್ಬಿಟ್ಟು ಅವರು ಮುಂದೆ ಹೋಗ್ತಾ ಹೋಗ್ತಾ ಉಡುತಡಿಯಿಂದ ಬಸವ ಕಲ್ಯಾಣಕ್ಕೆ ಹೋಗ್ತಾರೆ. ಅಲ್ಲಿ ಹೋಗಿ ಅವ್ರು ಹೇಳ್ತಾರೆ, ಎನ್ನ ಎತ್ತ ತಂದೆ ಬಸವಣ್ಣನವರು, ಎನ್ನ ತಾಯಿ ನೀಲಾಂಬಿಕ ತಾಯಿ ಅಂತ ಹೇಳ್ತಾರೆ. ಗುರು ಬಸವಣ್ಣನವರಿಂದ ದೀಕ್ಷೆಯನ್ನ ಪಡೆದು ಅವರು ಇದು ಇವತ್ತಿನ ದಿವಸ ನಾವು ಹೆಣ್ಮಕ್ಳೆಲ್ಲ ಇವತ್ತು ಯಾವುದೇ ಒಂದು ಧರ್ಮದಲ್ಲಿ ನೋಡಿರ್ಬೋದು, ಮತದಲ್ಲಿ ನೋಡಿರ್ಬೋದು, ಹೆಣ್ಣು ಮಕ್ಕಳಿಗೆ ಸಮಾನವಾದ ಒಂದು ಕ್ಷೇತ್ರ ಇರಲಿಲ್ಲ. ಆದರೆ ಲಿಂಗಾಯತ ಧರ್ಮದಲ್ಲಿ ಗುರು ಬಸವಣ್ಣನವರು ಎಲ್ಲರಿಗೂ ಸರ್ವರಿಗೆ ಸಮಪಾಳು, ಸರ್ವರಿಗೆ ಸಮಬಾಳು ಎನ್ನುವ ರೀತಿಯಲ್ಲಿ ಸಮಾನತೆಯ ಶಿಕ್ಷಣವನ್ನು ಕೊಟ್ಟರು. ಅದಕ್ಕೆ ಸಾಕ್ಷಿಯಾಗಿ ನಾವಿವತ್ತು ಅಕ್ಕಮಹಾದೇವಿಯನ್ನು ನೋಡ್ತಾ ಇದ್ದೀವಿ. ಶತಶತಮಾನಗಳು ಕಳೆದರು ಇವತ್ತು ಮಿನುಗುತಾರೆಯಾಗಿ 770 ಜನ ಏನು ಶರಣರು ಹಾಗೂ 33 ಜನ ತಾಯಂದಿರನ್ನ ಅಮರಜೀವಿಗಳಾಗಿರೋದನ್ನ ನಾವು ನೋಡ್ತೀವಿ. ಇಂಥ ಎಲ್ಲರಿಗೂ ನಾವು ಶರಣುವನ್ನ ಸಲ್ಲಿಸೋಣ ಅಂತ ಹೇಳ್ತಾ ಇದ್ದೀನಿ. ಶರಣು ಶರಣಾರ್ಥಿ.
215ನೇ ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನ ನಡೀತಾ ಇರುವಂಥದ್ದು. ವೀಕೆಂಡ್ ಆದ ಕಾರಣ ಮುಂಜಾನೆಯಿಂದ ಕೂಡ ಜನಸಾಗರನೇ ಹರಿದು ಬರ್ತಾ ಇದೆ. ಯಾಕಂದ್ರೆ ಪ್ರತಿ ವರ್ಷ ಕೂಡ ಲಾಲ್ಬಾಗಲ್ಲಿ ಫಲಪುಷ್ಪ ಪ್ರದರ್ಶನ ಆಗುತ್ತೆ. ಈ ಸಂದರ್ಭವನ್ನ ಕಣ್ತುಂಬಿಕೊಳ್ಳಲು ಸಿಲಿಕಾನ್ ಸಿಟಿಯ ಜನತೆ ಆಗಿರ್ಬೋದು, ಹಳ್ಳಿಗಳಿಂದ ಬೇರೆ ಬೇರೆ ಕಡೆಗಳಿಂದ ಕೂಡ ಬಂದು ಸಂತೋಷವನ್ನ ತಮ್ಮ ಕುಟುಂಬದ ಜೊತೆ ಕೂಡ ಸ್ಪೆಂಡ್ ಮಾಡ್ತಾರೆ. ಸದ್ಯ ನಾನು ನಿಮಗೆ ದೃಶ್ಯದಲ್ಲಿ ಕೂಡ ನೋಡ್ತಾ ಅಂದ್ರೆ ತೋರಿಸ್ತಾ ಹೋಗ್ತೀನಿ. ಶನಿವಾರ ಆದ ಕಾರಣ ಬಹಳಷ್ಟು ಜನ ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನ ವೀಕ್ಷಣೆಗೆ ಕೂಡ ಬರ್ತಾ ಇರುವಂಥದ್ದು. ಅಂದ್ರೆ ಈಗಾಗಲೇ ಹೂವಿನ ಮೂಲಕ ಜನರ ಕಣ್ಮನವನ್ನ ಕೂಡ ಬಸವಣ್ಣ ಅವರ ಪ್ರತಿಮೆ ಕೂಡ ಅನಾವರಣಗೊಂಡಿರುವಂಥದ್ದು. ಹಾಗೇನೆ ಅನುಭವ ಮಂಟಪ ಕೂಡ ಇಂದು ವೀಕೆಂಡ್ ಹಿನ್ನೆಲೆ ಲಾಲ್ಬಾಗ್ ಫ್ಲವರ್ ಶೋಗೆ ಬಹಳಷ್ಟು ಜನ ಬರ್ತಾ ಇದ್ದಾರೆ. ಸೊ ಫ್ಲವರ್ ಶೋ ನೋಡಲು ಈಗಾಗಲೇ ನಿನ್ನೆ 18,000ಕ್ಕೂ ಹೆಚ್ಚು ಮಂದಿ ಬಂದು ಅಂದ್ರೆ 6 ಲಕ್ಷಕ್ಕೂ ಹೆಚ್ಚು ಟಿಕೆಟ್ ಹಣ ಕೂಡ ಸಂಗ್ರಹವಾಗಿತ್ತು. ಇವತ್ತು ಮತ್ತು ನಾಳೆ ವೀಕೆಂಡ್ ಆದ ಕಾರಣ ಬಹಳಷ್ಟು ಜನ ಬಸವಣ್ಣ ಅವರ ಜೀವನ ಚರಿತ್ರೆ ಆಗಿರ್ಬೋದು, ಹಾಗೇನೆ ಬೇರೆ ಬೇರೆ ಕಡೆಗಳಿಂದ ಬಂದಂತಹ ಹೂವಿನಿಂದ ಅಲಂಕಾರಗೊಂಡಂತಹ ಒಂದು ಪ್ರತಿಮೆಯನ್ನ ನೋಡೋದಕ್ಕೆ ಬಹಳಷ್ಟು ಜನ ಬರ್ತಾ ಇದ್ದಾರೆ ಅಂತ ಹೇಳ್ಬೋದು. ಈಗಾಗಲೇ ಮಕ್ಕಳಿಗೆ 30 ರೂಪಾಯಿ ಶುಲ್ಕ, ಹಾಗೇನೆ ವಯಸ್ಕರಿಗೆ 80 ರೂಪಾಯಿ, ಹಾಗೇನೆ 10ನೇ ತರಗತಿ ಒಳಗಿನ ಶಾಲಾ ಮಕ್ಕಳಿಗೆ ಉಚಿತ ಪ್ರವೇಶವನ್ನ ಕೂಡ ಮಾಡಿರುವಂಥದ್ದು. ಸೊ ಈಗಾಗಲೇ ಇದರ ವೀಕ್ಷಣೆಗೆ ಅಂತ ಬಹಳಷ್ಟು ಜನ ಮಾಡ್ತಾ ಇದ್ದಾರೆ. ಸೊ ಸದ್ಯ ನೀವು ನೋಡ್ತಾ ಇರುವಂತಹ ಬಸವಣ್ಣವರ ಅನುಭವ ಮಂಟಪವನ್ನ ಕೂಡ ಬಹಳಷ್ಟು ಅಂದ್ರೆ ಗುಲಾಬಿ ಆಗಿರ್ಬೋದು, ಸೇವಂತಿಗೆ ಆಗಿರ್ಬೋದು, ಪುಣೆ ಚೆನ್ನೈನಿಂದ ತಂದಂತಹ ಹೂಗಳಿಂದ ಕೂಡ ಅಲಂಕಾರ ಮಾಡಿರುವಂಥದ್ದು. ಸೊ ಈ ದೃಶ್ಯವನ್ನ ನೋಡಲು ಬಹಳಷ್ಟು ಜನ ಸಂತೋಷವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಯಾಕಂದ್ರೆ ಹೂಗಳನ್ನ ನೋಡೋದೇ ಒಂದು ಅಂದ, ಅಂತಹ ಖುಷಿಯನ್ನ ನಾವು ವ್ಯಕ್ತಪಡಿಸೋದು ಬಹಳಷ್ಟು ಇರುತ್ತೆ. ಸೊ ತಮ್ಮ ಕುಟುಂಬದ ಜೊತೆ ಬಂದು ಇಲ್ಲೊಂದು ಟೈಮನ್ನ ಕೂಡ ಸ್ಪೆಂಡ್ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ ಕೂಡ ಲಾಲ್ಬಾಗಲ್ಲಿ ಫಲಪುಷ್ಪ ಪ್ರದರ್ಶನ ನಡೆಯುತ್ತೆ. ಈ ಸಂದರ್ಭದಲ್ಲಿ ಒಂದೊಂದು ಥೀಮನ್ನ ಇಟ್ಕೊಂಡು ಫಲಪುಷ್ಪ ಪ್ರದರ್ಶನ ಕೂಡ ಮಾಡುವಂಥದ್ದು. ಈ ಬಾರಿ ಬಸವಣ್ಣ ಅವರ ಥೀಮನ್ನ ಇಟ್ಕೊಂಡು ತೋಟಗಾರಿಕಾ ಇಲಾಖೆ ಫಲಪುಷ್ಪ ಪ್ರದರ್ಶನ ಕೂಡ ಆಯೋಜಿಸಿರುವಂಥದ್ದು. ಈಗಾಗಲೇ CMSiddaramaiah ಅವರು ಚಾಲನೆ ಕೊಟ್ಟಿದ್ದಾರೆ. ಸೊ ಇದು 11 ದಿವಸಗಳ ಕಾಲ ಫಲಪುಷ್ಪ ಪ್ರದರ್ಶನ ನಡೆಯುತ್ತೆ. ಸೊ ಜನ ಒಂದು ವೇಳೆ ನೋಡದೇ ಇದ್ರೆ ಇನ್ನೂ ಕೂಡ ಅವಕಾಶ ಇರುವಂಥದ್ದು, ಬಂದು ನೋಡಿಕೊಂಡು ಕುಟುಂಬದ ಜೊತೆ ಸಂತೋಷನ ಕೂಡ ಕಲಿಯೋದಕ್ಕೆ ಒಂದು ಕಾಲಾವಕಾಶ ಅಂತ ಹೇಳ್ಬೋದು. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಭವ್ಯ ಸುನಿಲ್, Zee Kannada News. ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಲಾಲ್ಬಾಗ್ ಫಲಪುಷ್ಪ ಪ್ರದರ್ಶನ ಯಾವ ರೀತಿಯಾದಂತಹ ಥೀಮ್ನಿಂದ ಮಾಡಿದ್ದಾರೆ, ಜನರಿಗೆ ಯಾವ ರೀತಿ ಖುಷಿ ಕೊಡುತ್ತೆ. ವೀಕೆಂಡ್ ಆದ ಕಾರಣ ಈಗಾಗಲೇ ಬಹಳಷ್ಟು ಜನ ಬರ್ತಾ ಇರುವಂಥದ್ದು, ಇನ್ನೂ ಕೂಡ ಕಾಲಾವಕಾಶ ಇರುವಂಥದ್ದು. ಒಂದು ವೇಳೆ ನೀವು ಬರದೇ ಇದ್ರೆ ಲಾಲ್ಬಾಗ್ಗೆ ಫಲಪುಷ್ಪ ಪ್ರದರ್ಶನಕ್ಕೆ ಬಂದು ಬಸವಣ್ಣವರ ಕೊಡುಗೆ ಆಗಿರ್ಬೋದು, ಅವನ ಜೀವನ ಚರಿತ್ರೆಯನ್ನು ಕೂಡ ನೋಡಿಕೊಂಡು ಬಹಳಷ್ಟು ಖುಷಿ ಕೂಡ ಪಡಬಹುದು. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಭವ್ಯ ಸುನಿಲ್, Zee Kannada News.